ಇವತ್ತು ಮಾತನ್ನ ಹೇಳ್ತೇನೆ, ಸ್ವಾತಂತ್ರ್ಯ ಬಂದು ಇಷ್ಟು ವರ್ಷಗಳ ಕಾಲ, 70, 55, 60, 65 ವರ್ಷಗಳ ಕಾಲ ಸುದೀರ್ಘವಾಗಿ ರಾಜ್ಯದಲ್ಲಿ, ದೇಶದಲ್ಲಿ ಕಾಂಗ್ರೆಸ್ ಪಕ್ಷ ಅಧಿಕಾರ ನಡೆಸಿತು. 60, 65 ವರ್ಷ ಅಧಿಕಾರ ನಡೆಸಿರ್ತಕ್ಕಂಥ ಕಾಂಗ್ರೆಸ್ ಪಕ್ಷ ಇವತ್ತು ಇನ್ನೂ ಕೂಡ ದೇಶದಲ್ಲಿ, ರಾಜ್ಯದಲ್ಲಿ ಬಡವರು ಬಡವರಾಗಿ ಉಳಿದಿದ್ದಾರೆ ಅಂತ ಹೇಳಿದ್ರೆ ಅದರ ಕೊಡುಗೆ ಈ ದುಷ್ಟ ಕಾಂಗ್ರೆಸ್ ಸರ್ಕಾರದವರಲ್ವಾ, ಕಾಂಗ್ರೆಸ್ ಪಕ್ಷದವರಲ್ವಾ? ಇವತ್ತು ದೇಶದಲ್ಲಿ, ರಾಜ್ಯದಲ್ಲಿ ಆ ರೈತ ಬೆಳೆದಂತ ಬೆಳೆಗೊಂದು ವೈಜ್ಞಾನಿಕ ಬೆಲೆ ಸಿಗ್ತಾ ಇಲ್ಲ ಅಂತ ಹೇಳಿದ್ರೆ ಅದಕ್ಕೆ ಕಾರಣೀಭೂತರು ಈ ಕಾಂಗ್ರೆಸ್ ಪಕ್ಷದವರಲ್ವಾ? ಹಾಗಾದ್ರೆ ಕಾಂಗ್ರೆಸ್ ಪಕ್ಷದವರಲ್ವಾ? ನಾಚಿಕೆ ಆಗ್ಬೇಕಿತ್ತು ಕಾಂಗ್ರೆಸ್ ಸರ್ಕಾರದವ್ರಿಗೆ. ಅಲ್ಪಸಂಖ್ಯಾತರನ್ನ ಓಲೈಕೆ ಮಾಡ್ತಕ್ಕಂಥ ನಿಟ್ಟಿನಲ್ಲಿ ಎಂತ ಪರಿಸ್ಥಿತಿಗೆ ತಂದಿಟ್ಟಿದ್ದಾರೆ ಅಂತ ಹೇಳಿದ್ರೆ, ಗುಲ್ಬರ್ಗದ ಉದಾಹರಣೆ ಕೊಡದೆ ಆದ್ರೆ ಇವತ್ತು ಚಿಂಚೋಳಿ ಸುತ್ತಮುತ್ತದಲ್ಲಿ ಸುಮಾರು 1000 ಎಕರೆಗೂ ಹೆಚ್ಚು ಜಮೀನನ್ನ ಅವರ ಪಾಣಿನಲ್ಲಿ ಈಗ ವಕ್ಫ್ ಅಂತೇಳಿ ಈಗಾಗಲೇ ನಮೂದಾಗಿದೆ. ಇನ್ನೂ ಕೂಡ 1100 ಎಕರೆಗೆ ನೋಟಿಸ್ ಕೊಡ್ತಕ್ಕಂಥ ಕೆಲಸ ರಾಜ್ಯ ಸರ್ಕಾರ ಮಾಡಕ್ ಹೊರಟಿದೆ. ಅಷ್ಟೇ ಅಲ್ಲ, ಇವತ್ತು ಸಾವಿರಾರು ವರ್ಷಗಳ ಇತಿಹಾಸ ಇರ್ತಕ್ಕಂಥ ಮಠಮಾನ್ಯಗಳಿಗೂ ದೇವಸ್ಥಾನಗಳಿಗೂ ಕೂಡ ಇವತ್ತು ವಕ್ಫ್ ಜಮೀನು ಅಂತೇಳಿ ನೋಟಿಸ್ ಕೊಡ್ತಕ್ಕಂಥ ಕೆಲಸ ಮಾಡಿದ್ದಾರೆ. ಇದೇ ಗುಲ್ಬರ್ಗ ಜಿಲ್ಲೆಯಲ್ಲೂ ಸಹ ಹಾಲು ಮತಸ್ಥ ಸಮುದಾಯಕ್ಕೆ ಸೇರಿರ್ತಕ್ಕಂಥ ದೇವಸ್ಥಾನಕ್ಕೂ ಕೂಡ ನೋಟಿಸ್ ಕೊಡ್ತಕ್ಕಂಥ ಕೆಲಸ ಮಾಡಿದ್ದಾರೆ. ಚಿಂಚೋಳಿ ನಗರದ ಅಲ್ಲಿನ ಭಕ್ತರ ಆರಾಧ್ಯ ದೈವ ಮಹಂತೇಶ್ವರ ಮಠಕ್ಕೂ ಕೂಡ ಇವತ್ತು ನೋಟಿಸ್ ಅನ್ನ ನೀಡಿರ್ತಕ್ಕಂಥದ್ದು ವಕ್ಫ್ ಬೋರ್ಡ್ ಇಂದ ಪ್ರಾಪರ್ಟಿ ಅಂತ ಹೇಳಿ. ಅದರ ಜೊತೆಗೆ ಇವತ್ತು ಚಿಂಚೋಳಿನಲ್ಲಿ ಬೀರಲಿಂಗೇಶ್ವರ ದೇವಸ್ಥಾನ ಆಳಂದದಲ್ಲಿ ಅಲ್ಲೂ ಕೂಡ ನೋಟಿಸ್ ಅನ್ನು ನೀಡಿರ್ತಕ್ಕಂಥದ್ದು. ಮಾನ್ಯ ಸಿದ್ದರಾಮಯ್ಯನವರೇ, ಆ ದೇವರು ಮೆತ್ತನ ನಿಮ್ಗಾಗಾದ್ರೆ, ಆ ಭಗವಂತ ಮೆತ್ತನ? ಎಷ್ಟು ಜನ ಮುಖ್ಯಮಂತ್ರಿ ಅನ್ನೋದಕ್ಕಿಂತ ಹೆಚ್ಚಾಗಿ ಏನ್ ಮಾಡಿದ್ದೀರಿ ಅನ್ನೋದನ್ನ ಒಂದು ಕ್ಷಣ ನೆನ್ಪು ಮಾಡ್ಕೊಳ್ಳಿ. ಈ ನಾಡಿನ ರೈತ ನಾಯಕ, ಈ ನಾಡಿನಲ್ಲಿ ಹೋರಾಟದ ಮೂಲಕ ಜನರನ್ನ ಕಟ್ಟಿಕೊಂಡು ಬಡವರ ಮಧ್ಯೆ ಇದ್ದು, ದೀನ ದಲಿತರ ಮಧ್ಯೆ ಇದ್ದು ಹೋರಾಟದ ಮುಖೇನ ರಾಜ್ಯದ ಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ BS ಯಡಿಯೂರಪ್ಪನವರು. ಸಿದ್ದರಾಮಯ್ಯನವರೇ, ಯಡಿಯೂರಪ್ಪನವರು ನಿಮ್ಮ ರೀತಿಯ ಅದೃಷ್ಟದ ಮುಖ್ಯಮಂತ್ರಿಗಳಲ್ಲ. ಬಡವರ ಪರವಾಗಿ ಬೆವರನ್ನು ಸುರಿಸಿ ಹೋರಾಟವನ್ನ ಮಾಡಿ ಆ ರೈತ ಬಡವನ ಕಣ್ಣೀರನ್ನು ಒರೆಸ್ತಕ್ಕಂಥ ಕೆಲಸ ಮಾಡಿ ಈ ಲಕ್ಷಾಂತರ ಕಾರ್ಯಕರ್ತರ ಪರಿಶ್ರಮದಿಂದ ರಾಜ್ಯದ ಮುಖ್ಯಮಂತ್ರಿಗಳು ಆದ್ರೆ ವಿನಃ ನಿಮ್ಮ ರೀತಿಯ ಅದೃಷ್ಟದ ಮುಖ್ಯಮಂತ್ರಿಗಳಲ್ಲ. ಏನ್ ಮಾಡಿದ್ರು ಯಡಿಯೂರಪ್ಪನವರು? ರೈತರ ಹೆಸರಿನಲ್ಲಿ ಪ್ರಮಾಣ ವಚನವನ್ನ ತೆಗೆದುಕೊಂಡು ರೈತರಿಗೆ ಪ್ರತ್ಯೇಕ ಬಜೆಟ್ ಅನ್ನ ಮಂಡನೆ ಮಾಡಿ ರೈತರ ಪಂಪ್ಸೆಟ್ಗಳಿಗೆ ಉಚಿತ ವಿದ್ಯುತ್ತನ್ನ ಕೊಟ್ಟು ಇವತ್ತು ರೈತರು ಇವತ್ತು ಒಂದು ಎರಡು ತುತ್ತು ನೆಮ್ಮದಿಯಿಂದ ಇವತ್ತು ಬಾಳಿ ಬದುಕ್ತಕ್ಕಂಥ ಕೆಲಸ ಮಾಡಿದ್ದಾರೆ ಅಂತ ಹೇಳಿದ್ರೆ ಒಂದು ಕ್ಷಣ ನೆನ್ಪು ಮಾಡ್ಕೊಳ್ಳಿ.
ಉತ್ತರ ಕರ್ನಾಟಕದಲ್ಲಿ ಭೀಕರ ನೆರೆ, ಬಡವರು ಮನೆಯನ್ನ ಕಳ್ಕೊಂಡಿದ್ರು. ಯಡಿಯೂರಪ್ಪ ರಾಜ್ಯದ ಮುಖ್ಯಮಂತ್ರಿಗಳಾಗಿ ಮನೇಲಿ ಕೂರಿಲ್ಲ ಅಂತ ದೀಪಾವಳಿ ಸಂದರ್ಭದಲ್ಲೂ ಸಹ ಅಂದಿನ ಮುಖ್ಯಮಂತ್ರಿಗಳು ಯಡಿಯೂರಪ್ಪನವರು ಉತ್ತರ ಕರ್ನಾಟಕದಲ್ಲಿ ನನ್ನ ಬಡವ, ನನ್ನ ರೈತ ಬೀದಿಗೆ ಬಂದಿದ್ದಾನೆ ಮನೆಯನ್ನ ಕಳ್ಕೊಂಡು, ನಾನು ರಾಜ್ಯದ ಮುಖ್ಯಮಂತ್ರಿ ಅಲ್ಲ, ಈ ನಾಡಿನ ಸೇವಕ ಅಂತ ಹೇಳಿ ದೀಪಾವಳಿಯನ್ನ ಆಚರಣೆ ಮಾಡ್ದೇನೆ ರಾಯಚೂರು ಕೊಪ್ಪಳದಲ್ಲಿ ಬಂದು ಅಲ್ಲಿ ಬಡವರು ರೈತರ ಜೊತೆ ದೀಪಾವಳಿ ಆಚರಣೆ ಮಾಡಿದ್ರು ಮುಖ್ಯಮಂತ್ರಿ ಇದ್ದಂತ ಸಂದರ್ಭದಲ್ಲಿ. ಒಬ್ಬ ರೈತ ನಾಯಕ, ಜನನಾಯಕ ಮುಖ್ಯಮಂತ್ರಿ ಯಡಿಯೂರಪ್ಪನವರು ಈ ರೀತಿ ನಡ್ಕೊಂಡ್ರೆ, ಮತ್ತೊಂದು ಕಡೆ ಸಿದ್ದರಾಮಯ್ಯನವರ ಆಡಳಿತ ವೈಖರಿ, ಬಡವರನ್ನ ಬೀದಿಗೆ ತರ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ, ರೈತರನ್ನ ಬೀದಿಗೆ ತರ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇದ್ದಾರೆ. ಮಾನ್ಯ ಸಿದ್ದರಾಮಯ್ಯನವರೇ, ಯಾವುದೇ ಕಾರಣಕ್ಕೂ ಹೇಳ್ತಾ ಇದ್ದಾನೆ, ನಿಮ್ಮ ಪಾಪದ ಕೂಡ ತುಂಬಿದೆ, ಪಾಪದ ಕೂಡ ತುಂಬಿದೆ, ಪಾಪದ ಕೂಡ ತುಂಬಿದೆ ಸಿದ್ದರಾಮಯ್ಯನವರೇ. ಯಾವ ಬೇಕಾದ್ರೂ ನೀವು ರಾಜೀನಾಮೆಯನ್ನು ಕೊಡ್ಬೋದು. 3 ಕ್ಷೇತ್ರದ ಉಪಚುನಾವಣೆ ಗೆದ್ದಿದ್ದೀರಿ ಅಂತ ಹೇಳಿ ಬೀಗ್ತಾ ಇದ್ದೀರಿ. ಬರುವಂತ ದಿನಗಳಲ್ಲಿ ನಿಮಗೆ ನೋಡಿ ಯಾವ ರೀತಿ ಗ್ರಾಚಾರ ಕಾಡಿದೆ ನೀವೇ ನೋಡ್ತೀರಿ. ಗುಲ್ಬರ್ಗ ಜಿಲ್ಲೆನಲ್ಲಿ ಏನ್ ಪರಿಸ್ಥಿತಿ ಬಂದಿದೆ ಇವತ್ತು, ಏನ್ ಪರಿಸ್ಥಿತಿ ಬಂದಿದೆ? ನಿನ್ನೆ ಪಾಪ ನಮ್ಮ ಯಡ್ರಾಮಿ ಗ್ರಾಮದ ಎಲ್ಲ ನಮ್ಮ ಈ ತರುಣರು ಬಂದು ಕೂತಿದ್ದಾರೆ. ಯಡ್ರಾಮಿ ಗ್ರಾಮದ ಎಲ್ಲ ನಮ್ಮ ತರುಣರು ಬಂದು ಕೂತಿದ್ದಾರೆ. ರಾಜ್ಯದಲ್ಲಿ ಒಂದು ಸರ್ಕಾರ ಇದೆ, ಚುನಾಯಿತ ಸರ್ಕಾರ ಇದೆ, ಮುಖ್ಯಮಂತ್ರಿಗಳಿದ್ದಾರೆ, ಒಬ್ಬ ಉಸ್ತುವಾರಿ ಸಚಿವ ಇದ್ದಾನೆ. ಕಾನೂನು ಸುವ್ಯವಸ್ಥೆ ಸಂಪೂರ್ಣ ಗುಲ್ಬರ್ಗ ಜಿಲ್ಲೆಯಲ್ಲಿ ಹಾಳಾಗಿರ್ತಕ್ಕಂಥದ್ದು. ಇಲ್ಲಿ ಕಾನೂನು ಸುವ್ಯವಸ್ಥೆ ಸಂಪೂರ್ಣ ಹಾಳಾಗಿ ಯಾರು ಏನ್ ಬೇಕಾದ್ರೂ ಮಾಡ್ಬೋದು ಅಂತಕ್ಕಂಥ ವಾತಾವರಣ ನಿರ್ಮಾಣ ಆಗಿದೆ. ನಿಜವಾಗ್ಲೂ ಕೂಡ ಕಣ್ಣಲ್ಲಿ ನೀರು ಬರ್ತದೆ ಇವತ್ತು ಪರಿಸ್ಥಿತಿಯನ್ನು ನೋಡಿದ್ರೆ. ನಿನ್ನೆ ದಿನ 11 ವರ್ಷದ ಮಗುನ ರೇಪ್ ಮಾಡಿರ್ತಕ್ಕಂಥದ್ದು, ಅತ್ಯಾಚಾರ ಮಾಡಿರ್ತಕ್ಕಂಥದ್ದು. ಸಚಿವ ಧೈರ್ಯ ಮಾಡಿ ಅಲ್ಲಿ ಹೋಗಿ ಭೇಟಿ ಮಾಡ್ತಕ್ಕಂಥ ಕೆಲಸ ಮಾಡೋದಿಲ್ಲ. ಅದೇ ರೀತಿ ಕಳೆದ ಕೆಲವು ದಿನಗಳಿಂದ ಇವತ್ತು ಚಿತ್ತಾಪುರದಲ್ಲೂ ಕೂಡ 17 ವರ್ಷದ ಯುವತಿ ಇವತ್ತು ರೇಪ್ ಆಗಿರ್ತಕ್ಕಂಥದ್ದು ಕಳೆದ ಕೆಲವು ದಿನಗಳ ಹಿಂದೆ. ಅದೇ ರೀತಿ ಚಂದ್ರಮಾಪಲ್ಲಿ ಅಲ್ಲೂ ಕೂಡ 75 ವರ್ಷದ ತಾಯಿ ಇವತ್ತು ಅಲ್ಲಿ ಕೂಡ ಅತ್ಯಾಚಾರ ಆಗಿರ್ತಕ್ಕಂಥದ್ದು. ಯಾರಿಲ್ಲಿ ಉಸ್ತುವಾರಿ ಸಚಿವರು? ಅಧಿಕಾರದ ದರ್ಪ, ಅಧಿಕಾರದ ಮದ, ಗುಂಡಾಗಿರಿಗಳನ್ನ ಗುಂಡಾಗರ್ತಿ ಮಾಡ್ತಕ್ಕಂಥವ್ರನ್ನ ಸಾಕೊಂಡು ಇವತ್ತು ಗುಲ್ಬರ್ಗ ಜಿಲ್ಲೆ, ಯಾವ ಗುಲ್ಬರ್ಗ ಜಿಲ್ಲೆನಲ್ಲಿ ಗೌರವತ್ತಾಗಿ ಯಾರು ಕೂಡ ಹೆಣ್ಮಕ್ಳು ಬೀದಿಯಲ್ಲಿ ಓಡಾಡದೆ ಇರ್ತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಮಾಡಿದ್ದಾರಲ್ಲ, ದೇವ್ರು ಕ್ಷಮಿಸ್ತಾರ ಇವತ್ತು ಇವ್ರಿಗೆ, ದೇವ್ರು ಕ್ಷಮಿಸ್ತಾರ ಇವತ್ತು. ನಾನು ಈ ವೇದಿಕೆ ಮೂಲಕ ಈ ರಾಜ್ಯದ ಮುಖ್ಯಮಂತ್ರಿಗಳಿಗೆ, ಉಸ್ತುವಾರಿ ಸಚಿವರಿಗೆ ನೇರವಾಗಿ ಹೇಳೋದಕ್ಕೆ ಇಚ್ಛೆ ಪಡ್ತೇನೆ. ಆ ಮಗುವಿನಲ್ಲಿ ಇವತ್ತು ಏನು ಕಣ್ಣೀರು ಸುರಿಸ್ತಕ್ಕಂಥ ಕೆಲಸ ಮಾಡಿದ್ದೀರಿ, ಆ ಮುಗ್ಧ ಮಹಿಳೆ ಇವತ್ತು ಏನು ಕಣ್ಣೀರು ಸುರಿಸ್ತಕ್ಕಂಥ ಕೆಲಸ ಮಾಡಿದ್ದೀರಿ, ಅತ್ಯಾಚಾರ ಪ್ರಕರಣಗಳು ನಡೀತಾ ಇದೆ. ಯಾವುದೇ ಕಾರಣಕ್ಕೂ ನಿಮ್ಗೆ ದೇವ್ರ ಭಗವಂತ ನಿಮ್ಗೆ ಯಾವುದೇ ಕಾರಣಕ್ಕೂ ಒಳ್ಳೇದು ಮಾಡೋದಕ್ಕೆ ಸಾಧ್ಯ ಇಲ್ಲ.
ಪೊಲೀಸ್ ಅಧಿಕಾರಿಗಳು ಅಂತ ಹೆದರ್ತಾ ಇದ್ದಾರೆ. ಇಂಥ ಮಂತ್ರಿಗಳು, ಇಂಥ ಮುಖ್ಯಮಂತ್ರಿಗಳ ಮಧ್ಯೆ ಕೆಲಸ ಮಾಡೋದಕ್ಕೆ ಇಂಥ ದುರಂತ ಹೆಚ್ಚೆಚ್ಚು ಚರ್ಚೆಗಳು ನಡೀತಾ ಇದೆ. ಕೇಂದ್ರದಲ್ಲಿ ಈ ದೇಶದ ಹೆಮ್ಮೆಯ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರು ವಕ್ಫ್ ಬೋರ್ಡ್ ನೆಪದಲ್ಲಿ ದೇಶದಲ್ಲಿ ಯಾವುದೇ ರೈತರಿಗೆ ಅನ್ಯಾಯ ಆಗಬಾರದು, ಯಾವ ಮಠಮಾನ್ಯಗಳ ಜಮೀನುಗಳನ್ನು ಕೂಡ ಕಿತ್ಕೊಳ್ತಕ್ಕಂಥ ಕೆಲಸ ಆಗಬಾರದು, ಈ ನಾಡಿಗೆರಡು ತುತ್ತು ಅನ್ನವನ್ನ ಕೊಡ್ತಕ್ಕಂಥ ರೈತ ಅವನು ತನ್ನ ಜಮೀನನ್ನ ಕಳ್ಕೊಳ್ತಕ್ಕಂಥ ಒಂದು ಪರಿಸ್ಥಿತಿ ಬರಬಾರದು ಅಂತ ಹೇಳಿ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರು ಒಂದು JPC joint parliamentary ಕಮಿಟಿಯನ್ನ ರಚನೆ ಮಾಡಿ, ಆ ಕಮಿಟಿ ಚೇರ್ಮನ್ ನೇತೃತ್ವದಲ್ಲಿ ಇಡೀ ದೇಶಾದ್ಯಂತ ಪ್ರವಾಸ ಮಾಡಿ ಸಮಗ್ರವಾಗಿ ಚರ್ಚೆಯನ್ನ ನಡೆಸಿ, ತದನಂತರದಲ್ಲಿ ಪಾರ್ಲಿಮೆಂಟ್ ಅಲ್ಲಿ ಈ ವಕ್ಫ್ ಕಾಯ್ದೆಯನ್ನ ತಿದ್ದುಪಡಿ ತರಬೇಕು ಅನ್ನುವ ಒಂದು ಸದುದ್ದೇಶವನ್ನು ಇಟ್ಟುಕೊಂಡು ಪ್ರಧಾನಮಂತ್ರಿಗಳು ಕೆಲಸವನ್ನ ಮಾಡ್ತಾ ಇದ್ದಾರೆ. ಇದ್ರ ಮಧ್ಯೆ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಆತಂಕಕ್ಕೆ ಈಡಾಗಿ ತನ್ನ ಆಪ್ತ ಸಚಿವ ಆಗಿರ್ತಕ್ಕಂಥ ಜಮೀರ್ ಅಹಮದ್ ರಾಜ್ಯದ ಎಲ್ಲ ಜಿಲ್ಲೆಗಳಿಗೆ ಪ್ರವಾಸ ಮಾಡಿ ಜಿಲ್ಲಾಧಿಕಾರಿಗಳನ್ನ ಕೂರಿಸ್ಕೊಂಡು ಅವ್ರನ್ನ ಕಟ್ಟಿ ಹಾಕಿ ಮುಖ್ಯಮಂತ್ರಿಗಳ ಆದೇಶವನ್ನ ಅವರಿಗೆ ಹೇಳಿ ಯಾವ ಸಂದರ್ಭದಲ್ಲಿ ಯಾವ ಕ್ಷಣದಲ್ಲಿ ಬೇಕಾದ್ರೂ ಕೇಂದ್ರ ಸರ್ಕಾರ ತಿದ್ದುಪಡಿ ಮಾಡಬಹುದು. ಹಾಗಾಗಿ ಅತಿ ಶೀಘ್ರದಲ್ಲಿ ಆ ವಕ್ಫ್ ಬೋರ್ಡ್ ಮುಖೇನ ರೈತರಿಗೆ ನೋಟಿಸ್ಗಳನ್ನ ಕೊಟ್ಟು ಆ ಜಮೀನುಗಳನ್ನ ಕಿತ್ಕೊಳ್ತಕ್ಕಂಥ ಕೆಲಸ ಮಾಡಬೇಕು ಅಂತ ಹೇಳಿ ಆ ಪುಣ್ಯಾತ್ಮ ಜಮೀರ್ ಅಹಮದ್ಗೆ ನೇತೃತ್ವನ ಕೊಟ್ಟು ಮುಖ್ಯಮಂತ್ರಿಗಳು ಕಳಿಸ್ಕೊಟ್ಟಿದ್ದಾರೆ. ದುರಂತ ಅಂತ ಹೇಳಿದ್ರೆ ಈ ನಾಡಿನ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಯಾವುದೋ ಒಂದು ಕೋಮಿಗೆ ಮುಖ್ಯಮಂತ್ರಿ ಆಗಿದ್ದಾರೋ, ಯಾವ್ದೋ ಒಂದು ಧರ್ಮಕ್ಕೆ ಸೀಮಿತ ಮುಖ್ಯಮಂತ್ರಿ ಆಗಿದ್ದಾರೋ, ಅಥವಾ ಈ ನಾಡಿನ 6.5 ಕೋಟಿ ಕನ್ನಡಿಗರಿಗೆ ಮುಖ್ಯಮಂತ್ರಿ ಆಗಿದ್ದಾರೋ ಅನ್ನುವ ಅನುಮಾನ ಬರ್ತಕ್ಕಂಥ ರೀತಿಯಲ್ಲಿ ಮುಖ್ಯಮಂತ್ರಿಗಳ ನಡವಳಿಕೆ, ಅನುಮಾನ ಬರ್ತಕ್ಕಂಥ ರೀತಿಯಲ್ಲಿ ನಡವಳಿಕೆ. ಯಾಕೆ ಪುಣ್ಯಾತ್ಮ ಸಿದ್ದರಾಮಯ್ಯನವರಿಗೆ ರೈತರ ಮೇಲೆ ಅಷ್ಟೊಂದು ದ್ವೇಷ ನನಗಂತೂ ಅರ್ಥ ಆಗ್ತಾ ಇಲ್ಲ, ನನಗಂತೂ ಅರ್ಥ ಆಗ್ತಾ ಇಲ್ಲ. ಯಾಕೆ ಹಿಂದೂಗಳ ಬಗ್ಗೆ ಅಷ್ಟೊಂದು ಆಕ್ರೋಶ ಅನ್ನೋದು ಕೂಡ ನನಗೆ ಅರ್ಥ ಆಗ್ತಾ ಇಲ್ಲ. ಯಾಕೆ ಸಿದ್ದರಾಮಯ್ಯನವರೇ 136 ಶಾಸಕರೊಂದಿಗೆ ಇವತ್ತು ರಾಜ್ಯದಲ್ಲಿ ಇವತ್ತು ಮುಖ್ಯಮಂತ್ರಿಯಾಗಿ ಆಡಳಿತ ನಡೆಸ್ತಾ ಇದ್ದೀರಿ ಅಂತ ಹೇಳಿದ್ರೆ, ಹಿಂದೂಗಳು ಯಾರು ನಿಮಗೆ ಓಟನ್ನು ಹಾಕ್ಲಿಲ್ವಾ? ರೈತರು ನಿಮ್ಗೆ ಯಾರು ಮತವನ್ನು ನೀಡ್ಲಿಲ್ವಾ? ಅಲ್ಪಸಂಖ್ಯಾತರ ತುಷ್ಟೀಕರಣ ಮಾಡ್ತಕ್ಕಂಥ ನಿಟ್ಟಿನಲ್ಲಿ ಈ ನಾಡಿಗೆ ಎರಡು ತುತ್ತು ಅನ್ನವನ್ನ ಕೊಡ್ತಕ್ಕಂಥ ರೈತನ ಕುಟುಂಬಕ್ಕೆ ಬೆಂಕಿ ಇರ್ತಕ್ಕಂಥ ಕೆಲಸ ಈ ನಾಡಿನ ಮುಖ್ಯಮಂತ್ರಿ ಮಾಡ್ತಾ ಇದ್ದಾರಲ್ಲ, ಶೋಭೆ ತರ್ತದೆ ರಾಜ್ಯದ ಮುಖ್ಯಮಂತ್ರಿಗಳಿಗೆ, ಶೋಭೆ ತರ್ತದ. ಹಿಂದೂಗಳ ಮಾರಣ ಹೋಮ ಒಂದು ಕಡೆ, ರೈತರಿಗೆ ಬೀದಿಗೆ ತರ್ತಕ್ಕಂಥದ್ದು. ಸಿದ್ದರಾಮಯ್ಯನವರೇ, ಅಧಿಕಾರ ಶಾಶ್ವತ ಅಲ್ಲ, ಅಧಿಕಾರ ಶಾಶ್ವತ ಅಲ್ಲ. ನೀವು ಎಷ್ಟು ವರ್ಷಗಳ ಕಾಲ ರಾಜ್ಯದ ಮುಖ್ಯಮಂತ್ರಿಗಳಾಗಿ ಇದ್ದೀರಿ ಅನ್ನೋದನ್ನು ಜನ ನೆನಪು ಮಾಡ್ಕೊಳ್ಳೋದಿಲ್ಲ. ಅದರ ಬದಲಾಗಿ ಈ ನಾಡಿನ ಮುಖ್ಯಮಂತ್ರಿಗಳಾಗಿ ಈ ರಾಜ್ಯಕ್ಕೆ ಏನು ಕೊಡುಗೆಯನ್ನ ಕೊಟ್ಟಿದ್ದೀರಿ ಅನ್ನೋದನ್ನ ಜನ ಪ್ರಶ್ನೆ ಮಾಡ್ತಾರೆ, ಜನ ಪ್ರಶ್ನೆ ಮಾಡ್ತಾರೆ. ಇವತ್ತು ಬೆಳೆದಂತ ಬೆಳೆ ಸಂಪೂರ್ಣ ನಾಶ ಆಗಿದೆ. ಸ್ವಾಮಿ, ನಿಮ್ ಸರ್ಕಾರ ಇದೆ ರಾಜ್ಯದಲ್ಲಿ, ಪರಿಹಾರ ಕೊಡಿ ರೈತರಿಗೆ ಅಂದ್ರೆ ಏನ್ ಹೇಳ್ತಾರೆ ಗೊತ್ತಾ ಸಚಿವರು? ನರೇಂದ್ರ ಮೋದಿ ಅವರು ದುಡ್ಡು ಕೊಟ್ಟಿಲ್ಲ, ಅದಕ್ಕೆ ನಾವು ಕೊಡೋಕ್ಕಾಗಲ್ಲ ಅಂತ ಹೇಳ್ತಾರೆ. ನಾಚಿಕೆ ಆಗ್ಬೇಕಿತ್ತು ಸರ್ಕಾರದವ್ರಿಗೆ, ನಾಚಿಕೆ ಆಗ್ಬೇಕಾಯ್ತು. ಈ ನಾಡಿಗೆ ಎರಡು ತುತ್ತು ಅನ್ನವನ್ನು ಕೊಡ್ತಕ್ಕಂಥ ರೈತನ ಸಂಕಷ್ಟಕ್ಕೆ ಸ್ಪಂದನೆ ಮಾಡತಕ್ಕಂಥ ಯೋಗ್ಯತೆ ಸರ್ಕಾರಕ್ಕಿಲ್ಲ ಅಂತ ಹೇಳಿದ್ರೆ, ಈ ನಾಡಿನ ರೈತರ ಪಾಲಿಗೆ ಸರ್ಕಾರ ಇದು ಬದುಕಿದ್ದು ಕೂಡ ಸತ್ತಂತಾಗಿದೆ, ಬದುಕಿದ್ದು ಕೂಡ ಸತ್ತಂತಾಗಿದೆ. ಇಂಥ ರೈತ ವಿರೋಧಿ ಸರ್ಕಾರ, ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಗಳ ಹಣವನ್ನು ಲೂಟಿ ಮಾಡಿರ್ತಕ್ಕಂಥ ಸಿದ್ದರಾಮಯ್ಯ ನೇತೃತ್ವ ಸರ್ಕಾರ ಅಧಿಕಾರದ ಮದದಿಂದ ಇವತ್ತು ನಡ್ಕೊಳ್ತಾ ಇದ್ದಾರೆ. ಬರೋದಿಂದಲೇ ಇವತ್ತು ಜನ ತಕ್ಕ ಪಾಠವನ್ನ ಕಲಿಸ್ತಾರೆ, ತಕ್ಕ ಪಾಠವನ್ನ ಕಲಿಸ್ತಾರೆ. ನಾನು ಇಷ್ಟು ಮಾತ್ರ ಸಂದರ್ಭದಲ್ಲಿ ಹೇಳ್ತೇನೆ, ನಾನು ಇವತ್ತು ರಾಜ್ಯದ ಭಾರತೀಯ ಜನತಾ ಪಾರ್ಟಿ ಅಧ್ಯಕ್ಷನಾಗಿ ಇವತ್ತು ವೇದಿಕೆ ಮೂಲಕ ಒಂದು ಮಾತನ್ನ ಹೇಳ್ತೇನೆ. ಹಿಂದೆ ಸನ್ಮಾನ್ಯ BS Yediyurappa ಅವರು ಮುಖ್ಯಮಂತ್ರಿಗಳಿದ್ದಾಗ ಯಾವ ಮಂಡ್ಯ ಜಿಲ್ಲೆಯ KR ಪೇಟೆ ವಿಧಾನಸಭಾ ಕ್ಷೇತ್ರದಲ್ಲಿ ಭಾರತೀಯ ಜನತಾ ಪಾರ್ಟಿ ಕಮಲು ಯಾವತ್ತೂ ಕೂಡ ಗೆದ್ದಿರಲಿಲ್ಲ. ಉಪಚುನಾವಣೆಯಲ್ಲಿ ಗೆಲ್ಲಿಸ್ತಕ್ಕಂಥ ಕೆಲಸ ನಮ್ಮೆಲ್ಲ ಕಾರ್ಯಕರ್ತರ ನೇತೃತ್ವದಲ್ಲಿ ನಾವೆಲ್ಲರೂ ಕೂಡ ಮಾಡಿದ್ದೇವೆ. ಅದೇ ರೀತಿ ಶಿರಾ ವಿಧಾನಸಭಾ ಕ್ಷೇತ್ರ ಯಾವತ್ತೂ ಕೂಡ ಇತಿಹಾಸದಲ್ಲಿ ಭಾರತೀಯ ಜನತಾ ಪಾರ್ಟಿ ಗೆದ್ದಿರಲಿಲ್ಲ. ಅವತ್ತು ಕೂಡ ನಾನು ನಮ್ಮ ಪಕ್ಷದ ಎಲ್ಲ ಮುಖಂಡರು, ಕಾರ್ಯಕರ್ತರ ನೇತೃತ್ವದಲ್ಲಿ ಯಾವ KR ಪೇಟೆ, ಯಾವ ಶಿರಾ ಕ್ಷೇತ್ರದಲ್ಲಿ ಭಾರತೀಯ ಜನತಾ ಪಾರ್ಟಿ ಠೇವಣಿನೂ ಕೂಡ ಬಂದಿರಲಿಲ್ವೋ ಅಲ್ಲೂ ಕೂಡ ಬಿಜೆಪಿನ ಗೆಲ್ಲಿಸ್ತಕ್ಕಂಥ ಕೆಲಸ ನಮ್ಮ ಕಾರ್ಯಕರ್ತರ ನೇತೃತ್ವದಲ್ಲಿ ಮಾಡಿದ್ದೇನೆ. ಇವತ್ತು ವೇದಿಕೆ ಮೂಲಕ ಒಂದು ಮಾತನ್ನು ಹೇಳ್ತೇನೆ ಮಾನ್ಯ ಸಿದ್ದರಾಮಯ್ಯನವರೇ, ಮುಂದಿನ ವಿಧಾನಸಭಾ ಚುನಾವಣೆ ಯಾವತ್ತೇ ನಡೀಲಿ, ಈ ರಾಜ್ಯದಲ್ಲಿರ್ತಕ್ಕಂಥ ನಮ್ಮ ಲಕ್ಷಾಂತರ ಕಾರ್ಯಕರ್ತರ ಪರಿಶ್ರಮದಿಂದ, ಈ ರಾಜ್ಯದಲ್ಲಿರ್ತಕ್ಕಂಥ ಲಕ್ಷಾಂತರ ಕಾರ್ಯಕರ್ತರ ಪರಿಶ್ರಮದಿಂದ ಭಾರತೀಯ ಜನತಾ ಪಾರ್ಟಿ ಕನಿಷ್ಠ 130, 140 ಸ್ಥಾನಗಳೊಂದಿಗೆ ಸ್ಪಷ್ಟ ಬಹುಮತದೊಂದಿಗೆ ರಾಜ್ಯದಲ್ಲಿ ಭಾರತೀಯ ಜನತಾ ಪಾರ್ಟಿ ಅಧಿಕಾರಕ್ಕೆ ತರ್ತಾರೆ. ಅಲ್ಲಿಯವರೆಗೂ ಸಹ ವಿಶ್ರಮಿಸ್ತಕ್ಕಂಥ ಪ್ರಶ್ನೆ ಉದ್ಭವ ಆಗೋದಿಲ್ಲ, ವಿಶ್ರಮಿಸ್ತಕ್ಕಂಥ ಪ್ರಶ್ನೆ ಉದ್ಭವ ಆಗೋದಿಲ್ಲ. ನಾನು ಇವತ್ತು ಸಂಕಲ್ಪವನ್ನ ಮಾಡಿದ್ದೇನೆ.
ಯಾರೇನೇ ಹಗುರವಾಗಿ ಮಾತನಾಡ್ಲಿ, ಇವತ್ತು ನನ್ನ ಮೇಲೆ ಎಲ್ಲ ಪಕ್ಷದ ಹಿರಿಯರು ಇವತ್ತು ಜವಾಬ್ದಾರಿಯನ್ನು ಕೊಟ್ಟಿದ್ದಾರೆ. ರಾಜ್ಯದ ಅಧ್ಯಕ್ಷ ದೊಡ್ಡ ಮಹತ್ತರವಾಗಿರ್ತಕ್ಕಂಥ ಜವಾಬ್ದಾರಿಯನ್ನು ನೀಡಿದ್ದಾರೆ. ಅನೇಕ ಹಿರಿಯರು ಇದ್ರೂ ಸಹ ಎಲ್ಲ ಹಿರಿಯರ ಆಶೀರ್ವಾದದಿಂದ ಈ ಜವಾಬ್ದಾರಿಯನ್ನು ಸ್ವೀಕಾರ ಮಾಡಿದ್ದೇನೆ. ಹಾಗಾಗಿ ನಾನು ಒಂದು ಮಾತನ್ನು ಹೇಳ್ತೇನೆ, ಯಾರೇನೇ ಮಾತನಾಡೋದು ಸಹ ರಾಜ್ಯದಲ್ಲಿರ್ತಕ್ಕಂಥ ಯಾವುದೇ ಒಬ್ಬ ನಮ್ಮ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತ ಯಾರು ಕೂಡ ತಲೆ ತಗ್ಗಿಸಬಾರ್ದು, ತಲೆ ಎತ್ಕೊಂಡು ಓಡಾಡಬೇಕು. ಆ ರೀತಿ ನಾನು ಹೋರಾಟವನ್ನ ಮಾಡ್ತೇನೆ, ಕಾರ್ಯಕರ್ತರಿಗೆ ಶಕ್ತಿ ತುಂಬತಕ್ಕಂಥ ಕೆಲಸವನ್ನ ಮಾಡ್ತೇನೆ ಅನ್ನೋ ಮಾತನ್ನ ಸಂದರ್ಭದಲ್ಲಿ ಹೇಳ್ತಾ, ಕೊನೆಯದ ಒಂದು ಮತ್ತೊಮ್ಮೆ ಈ ಮಾತನ್ನ ಹೇಳ್ತೇನೆ. ಇವತ್ತೇನು ನಮ್ಮ ಭೂಮಿ ನಮ್ಮ ಹಕ್ಕು ಹೋರಾಟ ಯಾವುದೇ ಕಾರಣಕ್ಕೂ ಏನು ರೈತರು ಇವತ್ತು ಅನೇಕ ಅಹವಾಲುಗಳನ್ನ ನೀಡಿದ್ದೀರಿ. ಈ ಕಾಂಗ್ರೆಸ್ ಸರ್ಕಾರ, ರೈತ ವಿರೋಧಿ ಸರ್ಕಾರ ಇವತ್ತು ರಾಜ್ಯದಲ್ಲಿ ಏನಿದೆ, ಆ 1973, 74ರ ಗೆಜೆಟ್ ನೋಟಿಫಿಕೇಶನ್ ಅನ್ನ ವಿಡ್ರಾ ಮಾಡಬೇಕು. ಸುಮ್ಮನೆ ನೋಟಿಸ್ ಅನ್ನ ವಿಡ್ರಾ ಮಾಡಿ ಕಣ್ಣೀರು ಒರೆಸ್ತಕ್ಕಂಥ ಕೆಲಸ, ಡ್ರಾಮಾ ಮಾಡ್ತಕ್ಕಂಥ ಅವಶ್ಯಕತೆ ಇಲ್ಲ. ಯಾವುದೇ ರೀತಿ ಡ್ರಾಮಾ ಮಾಡೋದಕ್ಕೆ ನಾವು ಕೂಡ ಅವಕಾಶನ ಕೊಡೋದಿಲ್ಲ. ನಮ್ಮ ರೈತರು ಇವತ್ತೇನು ತೊಂದರೆಗೀಡಾಗಿದ್ದೀರಿ, ರಾತ್ರಿ ಹೊತ್ತು ನಿದ್ದೆ ಬರ್ತಾ ಇಲ್ಲ, ನಿಮ್ಮ ಪರಿಸ್ಥಿತಿ ನಂಗೆ ಅರ್ಥ ಆಗ್ತದೆ. ಭಾರತೀಯ ಜನತಾ ಪಾರ್ಟಿ, ಭಾರತೀಯ ಜನತಾ ಪಾರ್ಟಿ ನಿಮ್ಮ ಪರವಾಗಿದ್ದೇವೆ, ರೈತರ ಪರವಾಗಿದ್ದೇವೆ. ರೈತರ ಹೋರಾಟಕ್ಕೆ ದಿಲ್ಲಿವರೆಗೂ ಕೂಡ ನಾವು ಸಿದ್ಧರಿದ್ದೇವೆ. ಯಾವುದೇ ಕಾರಣಕ್ಕೂ ರೈತರ ಜಮೀನನ್ನ ಇವತ್ತು ವಕ್ಫ್ ಬೋರ್ಡ್ಗೆ ಕಿತ್ಕೊಳ್ತಕ್ಕಂಥ ಪ್ರಶ್ನೆ ಉದ್ಭವ ಆಗುತ್ತಿಲ್ಲ. ನಾವು ನಿಮ್ಮ ಜೊತೆ ಸದಾ ಹೋರಾಟಕ್ಕೆ ಧುಮುಕ್ತೇವೆ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ.